ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಯಶಸ್ವಿಯಾಗಂತೂ ನಮ್ಮ ನಾಡಹಬ್ಬ ದಸರಾ ಮುಕ್ತಾಯ ಆಯಿತು. ಕೆಲವು ಖುಷಿ ವಿಚಾರ ಅಂದರೆ ಎಲ್ಲರೂ ತುಂಬ ಇಷ್ಟಪಟ್ಟು ಖುಷಿಯಿಂದ ಆಚರಣೆ ಮಾಡೋ ಹಬ್ಬ. ತುಂಬ ಜನಗಳು ಆನೆಗಳನ್ನು ನೋಡೋಕ್ಕೋಸ್ಕರ, ಇನ್ನೊಂದು ಈ ಮೈಸೂರಿನ ಸೌಂದರ್ಯ ಸವಿಯೋಕ್ಕೋಸ್ಕರ ಬರ್ತಾರೆ. ನಿನ್ನೆ ಚಿಕ್ಕದಾಗಿ ಆಗಿರೋ ತಪ್ಪಿಂದ ಎಷ್ಟೋ ಜನರ ತುಂಬ ಕಷ್ಟಪಟ್ಟು ಖುಷಿಯಿಂದ ಫ್ಯಾಮಿಲಿ ಜೊತೆಗೆ ಮುಂದೆ ಹೋಗಿ ನೋಡೋದ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟು ಪಾಸ್ಗಳನ್ನ ಖರೀದಿ ಮಾಡಿರ್ತಾರೆ. ಆದರೆ ಆ ಪಾಸ್ಗಳಿಗೆ ಅಲ್ಲಿ ಬೆಲೆನೇ ಸಿಕ್ಕಿರಲಿಲ್ಲ. ಅದ್ರ ಜೊತೆಗೆ ನಿನ್ನೆ ನಾವು ಬ್ಯಾರಿಗೇಟ್ ಹಾಕಬೇಕಾದ್ರೆ ತುಂಬ ಜನ, ಅಂದರೆ ಒಂದು ನಾಲ್ಕೈದು ಜನ ಬಂದ್ಬಿಟ್ಟು ಪಾಸ್ ಇಟ್ಕೊಂಡು ಪ್ಯಾಲೇಸ್ ಹತ್ರ ಹೋಗಿದ್ದಾರೆ. ಪ್ಯಾಲೇಸಲ್ಲಿ ಬಿಟ್ಟಿಲ್ಲ, ಅಟ್ಲೀಸ್ಟು ನಾವು ಇಲ್ಲೇ ಆದರೂ ಮುಂದೆಯಿಂದ ನೋಡ್ಬೋದು ಅಂದ್ಬಿಟ್ಟು ಗ್ಯಾಲ್ರಿ ಹತ್ರ ಬಂದು ಕೇಳಿದ್ದಾರೆ. ಗ್ಯಾಲ್ರಿ ಹತ್ರನೂ ಪೊಲೀಸ್ನವರು ಬಿಟ್ಟಿಲ್ಲ. ಯಾಕಂದರೆ ಅವಾಗ ಆಲ್ರೆಡಿ ಜಂಬೂ ಸವಾರಿ ನಡೆಯೋಕ್ಕೆ ಎಲ್ಲ ಸಕಲ ತಯಾರಿಗಳು ನಡೆದಿತ್ತು. ಆ ಸಮಯದಲ್ಲಿ ಯಾವುದೇ ಪಬ್ಲಿಕ್ಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋಕ್ಕೆ ಅನುಮತಿ ಇರಲಿಲ್ಲ. ಅದರಿಂದಾಗಿ ಯಾರನ್ನೂ ಅಲೋ ಮಾಡಲಿಲ್ಲ. ಪಾಸ್ ಇದ್ರೂ ಆ ಸಮಯದಲ್ಲಿ ವೇಸ್ಟ್ ಆಯಿತು, ಆ ಥರ ಅವ್ರಿಗನ್ಸಿದೆ. ಸಾಮಾನ್ಯವಾಗಿ ದುಡ್ಡು ಕೊಡದೆ ನಿಂತ್ಕೊಂಡು ನೋಡೋ ಜನಗಳ ಹತ್ರ ಅವರೂ ನಿಂತ್ಕೊಂಡು ನೋಡ್ಕೊಂಡು ಹೋಗೋ ಪರಿಸ್ಥಿತಿ ಬಂತು. ದಯವಿಟ್ಟು ಯಾರೇ ಬಂದ್ರೂ ನಮ್ಮ ಮೈಸೂರು ದಸರಾಗೆ ದಯವಿಟ್ಟು ಬೇಗ ಬಂದು ನೀವು ಕೊಟ್ಟಿರೋ ದುಡ್ಡಿಗೆ ಉಪಯೋಗ ಆಗೋ ರೀತಿ ಮೊದಲೇ ಬಂದು ನಿಮ್ಮ ಸೀಟ್ಗಳನ್ನು ಪಡ್ಕೊಳ್ಳಿ. ಅದನ್ನು ಬಿಟ್ಟು ಪಾಸಿದೆ ಅಂತ ಲೇಟ್ ಮಾಡ್ಕೊಂಡು ಬರೋದು ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ದಯವಿಟ್ಟು ಮೊದಲೇ ಅದ್ರ ಬಗ್ಗೆ ಗಮನ ಹರಿಸಿ ಅದ್ರ ಬಗ್ಗೆ ವಿಚಾರಿಸ್ಕೊಳ್ಳಿ, ಯಾವ ಗೇಟಿಂದ ಹೋಗ್ಬೇಕು, ಎಲ್ಲಿಂದ ಹೋಗ್ಬೇಕು ಅಂತ. ಇವತ್ತು ನಿನ್ನೆ ಮಾಡಿರೋ ಕೆಲಸ ಎಲ್ಲ ಬ್ಯಾರಿಗೇಟ್ ಹಾಕಿರೋದ್ರಿಂದ ಹಬ್ಬ ಮುಗಿದ ತಕ್ಷಣ ಎಲ್ಲನೂ ತೆರವುಗೊಳಿಸ್ಬೇಕಿತ್ತು. ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ದು ಲೇಬರ್ ಎಲ್ಲ ರೆಡಿ ಮಾಡ್ಕೊಂಡು ಬಂದು ಕೆಲಸ ಸ್ಟಾರ್ಟ್ ಮಾಡೋದು. ಮೊದಲು ಟಿಪ್ಪು ಸರ್ಕಲಿಂದ ಸ್ಟಾರ್ಟ್ ಮಾಡಿ ಎಲ್ಲ ಕಡೆ ಒಂದೊಂದೇ ಕಡೆಯಾಗಿ ಬ್ಯಾರಿಗೇಟ್ನ ಲೋಡ್ ಮಾಡ್ಕೊಂಡು ಹೋಗಿ ಅನ್ಲೋಡ್ ಮಾಡ್ಬಿಟ್ಟು ಬಂದು. ನಮ್ಮ ಓನರ್ದು ತುಂಬ ಕಡೆ ಗೋಡನ್ಗಳಿದೆ. ಆ ಗೋಡನ್ಗಳಿಗೆ ಏನೇನು ಮೆಟೀರಿಯಲ್ಗಳಿರುತ್ತೆ ಆ ಮೆಟೀರಿಯಲ್ಗಳನ್ನ ತಗೊಂಡೋಗಿ ಹಾಕಬೇಕಿತ್ತು. ಆ ಮೆಟೀರಿಯಲ್ಗಳನ್ನ ಆ ಗೋಡನ್ಗಳಿಗೆ ತಲುಪಿಸೋ ಕೆಲಸ ಇವತ್ತಿದ್ದಿದ್ದು. ಕೆಲವು ಲೇಬರ್ಗಳು ಅರಮನೇಲಿ ಕೆಲಸ ಮಾಡ್ತಾಯಿದ್ದಾರೆ. ಅಲ್ಲಿ ಹಾಕಿರೋ ಸ್ಟೇಜ್ಗಳನ್ನೆಲ್ಲ ರಿಮೂವ್ ಮಾಡ್ತಾಯಿದ್ರು. ಅದ್ರ ಜೊತೆ ಜೊತೆಯಲ್ಲಿ ಹೊರಗಡೆಯಿಂದ ನಾವು ಕ್ಲಿಯರ್ ಮಾಡ್ತಾಯಿದ್ದೋ. ಅಂತೂ ಇಂತೂ ಸಂಜೆ ಆಗೋವರೆಗೂ ತುಂಬ ಕಷ್ಟಕರವಾದ ಕೆಲಸ ಇವತ್ತು. ಯಾಕಂದರೆ ನಿನ್ನೆ ಎಲ್ಲ ಪೊಲೀಸ್ ಜೊತೆಗಿದ್ದು ಬ್ಯಾರಿಗೇಟ್ಗಳನ್ನ ಹಾಕಿಸ್ಕೊಂಡ್ರು. ಇವತ್ತು ನಾವು ನಾವೇ ಗಾಡಿಗಳನ್ನ ಅವಾಯ್ಡ್ ಮಾಡಿಕೊಂಡು ಬ್ಯಾರಿಗೇಟ್ಗಳನ್ನ ತಲುಪಿಸ್ಬೇಕಿತ್ತು. ಅದಕ್ಕೋಸ್ಕರ ತುಂಬ ಹಿಂಸೆ ಆಗ್ಬಿಡ್ತು. ಯಾಕಂದರೆ ನಮ್ಮ ಜೊತೆಗೆ ಪೊಲೀಸ್ ಇರಲ್ಲ, ಯಾರಿರಲ್ಲ. ಆದ್ದರಿಂದ ಇವತ್ತು ತುಂಬ ಕಷ್ಟ ಆಯಿತು. ಟ್ರಾಫಿಕ್ಕು ಜಾಸ್ತಿ ಇತ್ತು. ಏನು ಮಾಡೋದು, ಕೆಲಸ ಅಲ್ವಾ, ಮಾಡಲೇಬೇಕು. ಮತ್ತೆ ಸಿಗ್ತೀನಿ. ಧನ್ಯವಾದಗಳು.